ಕೋಲಾರ ಜಿಲ್ಲೆ ಎಲ್ಲರಿಗೂ ಎಲ್ಲರಿಗೂ ನಮ್ಮ MULBAGAL ಆಂಜನೇಯ ಸ್ವಾಮಿ ಇವತ್ತು ಏನು ನಿನ್ನೆ ವೈಕುಂಠ ಏಕಾದಶಿ ಇತ್ತು, ಇವತ್ತು ವೈಕುಂಠ ದ್ವಾದಶಿ ಇದೆ. ಅದರಿಂದ ಎಲ್ಲರಿಗೂ ದೇವರು ಆಯುಷ್, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೊಟ್ಟು ಸುಖಶಾಂತಿ ನೆಮ್ಮದಿಯನ್ನು ಕೊಟ್ಟು ದೇವರು ಕಾಪಾಡಲಿ. ನಿಮ್ಮನ್ನು ಪತ್ರಕರ್ತರಿಗೂ ಸೇರಿ ಮಾಧ್ಯಮ ಮಿತ್ರರಿಗೂ ಸೇರಿ ಆ ದೇವರು ಕಾಪಾಡಲಿ. ಎಲ್ಲ ಅಧಿಕಾರಿ ವರ್ಗದ ಸಿಬ್ಬಂದಿ ವರ್ಗದವ್ರಿಗಾಗ್ಲಿ ಎಲ್ಲರಿಗೂ ಆಗಲಿ. ಇವತ್ತು ನಮಗೆ ವರ್ಷ ವರ್ಷ ಯಾರಾದ್ರೂ ಒಬ್ರನ್ನು ಹೊಸದಾಗಿ ನಾವು ಈ ದೇವಸ್ಥಾನಕ್ಕೆ ವಿಶೇಷವಾಗಿ ಒಬ್ರು ಕರ್ಕೊಂಡ್ ಬರ್ತೀವಿ. ಈ ಸಲ ನಮ್ಮ ಕೋಲಾರ ನಗರಸಭೆ ಅಧ್ಯಕ್ಷರು ನಮ್ಮ ಲಕ್ಷ್ಮೀದೇವಪ್ಪನವರು, ಅವ್ರ ಯಜಮಾನರು ಕುರಿಗಿಲ್ ರಮೇಶ್, ರಮೇಶ್ ಅಂದ್ರೆ ಗೊತ್ತಾಗೋಲ್ಲ, ಕುರಿಗಿಲ್ ರಮೇಶ್ ಅಂದ್ರೆ ಗೊತ್ತಾಗೋದು. ಆ ನಮ್ಮ ಅಕ್ಕ ಅವರು ಅಣ್ಣ ಅವ್ರು ಇಬ್ರು ಬಂದಿದ್ದಾರೆ, ಅವ್ರಿಗೆ ನಾನು ಧನ್ಯವಾದಗಳು. ಹಾಗೆ ನಮ್ಮ ಪ್ರವೀಣ್, ನಮ್ಮ ಸ್ನೇಹಿತರು ಪ್ರವೀಣ್ ಅವ್ರು ಬಂದಿದ್ದಾರೆ. ತಾಲೂಕು ಅವ್ರು ಎಲ್ಲರೂ ಇದ್ದಾರೆ ಇವತ್ತು, ಎಲ್ಲರೂ ನಮ್ಮ ತಾಲೂಕು ಅವ್ರು ಇದ್ದಾರೆ. ವಿಶೇಷ ಏನಂದ್ರೆ ಆಂಜನೇಯ ಸ್ವಾಮಿ ವಿಶೇಷವಾಗಿ ಯಾವತ್ತಾದ್ರೂ ಬಂದು ಅವ್ರಿಗೆ ಏನಾದ್ರೂ ಒಂದು ಬೇಡಾಗ ಒಂದು ಸಿಗ್ನಲ್ ನಾನು ಸಿಗ್ನಲ್ ಕೊಡ್ತಾರೆ ಅಲ್ಲಿ ಒಳಗಡೆ ಅವರು. ಅದು ಸುವಾಸ್ಗೂ ನನ್ಗೆ ಇಬ್ಬರಿಗೂ ಗೊತ್ತು ಏನು ಅಂತ ಸಿಗ್ನಲ್ ಕೊಡ್ತಾರೆ. ನಾನು ಆಮೇಲೆ ಅವ್ರಿಗೆ ಹೇಳ್ತೀನಿ, ನಾನು ಕರೆದ್ಬಿಟ್ಟು ನೋಡಪ್ಪ ಇಂಥ ಜಾಗ ನೋಡಿ ಹಿಂಗೇನಿದೆ ಅಲ್ಲಿ ನೋಡು ಅಂತ ಹೇಳ್ತೀನಿ ನಾನು ಅವ್ರಿಗೆ. ಸುವಾಸ್ಗೆ ಹೇಳ್ತೀನಿ, ಇಂಥ ಜಾಗದಲ್ಲಿ ನೋಡು ಏನಿದೆ ಅಂತ ನೋಡು ನೀನು ಅಂತ ಹೇಳ್ತೀನಿ ಅವ್ರಿಗೆ. ಆಟೋಮೆಟಿಕ್ ಇಲ್ಲ ಅವು ಕೆಲವೊಂದ್ಸಲ ಅವ್ರಿಗೆ ಕಣ್. ಇವತ್ತು ಇಷ್ಟೆಲ್ಲ ಮಾಡ್ಬೇಕಂದ್ರೆ ನಾನು ಲೋಕಲ್ ಶಾಸಕರಿಗೂ ನಾನು ಧನ್ಯವಾದ ತಿಳಿಸ್ತೇನೆ, ಸಮೃದ್ಧಿ ಮಂಜುನಾಥ್ ಅವರಿಗೆ. ವರ್ಷ ವರ್ಷವೂ ನಾನು ಫುಲ್ ಆಗಿ ಎಲ್ಲ ನಾನೇ ಹಾಕಿ ಮಾಡ್ತಾ ಇದ್ವಿ, ಎಲ್ಲ ಸುವಾಸು ನಾವೆಲ್ಲ ಸೇರಿ, ನಾವೆಲ್ಲ ಕೆಲವು ಫ್ರೆಂಡ್ಸ್ ಎಲ್ಲ ಸೇರ್ಕೊಂಡು ಮಾಡ್ತಾ ಇದ್ವಿ. ಈ ವರ್ಷ ಅವರು ನಮ್ಮ ಶಾಸಕರಂತ ಸಮೃದ್ಧಿ ಮಂಜುನಾಥ್ ಅವರು, ಸರ್ ನಂದು ಇರ್ಲಿ, ನೀವು ಮಾಡ್ತಾ ಇದ್ದೀರಾ, ನೀವು ಬೇಡ ಅನ್ನೋದಿಲ್ಲ, ನಾ- ನಾವು ನನಗೂ ಅವಕಾಶ ಕೊಡಿ ಅಂತ ಹೇಳಿದ್ರು. ನಾನು ಹೇಳಿದೆ ನೀವು ಸೇರ್ಕೊಂಡು ನಾವೆಲ್ಲ ಸೇರ್ಕೊಂಡು ಮಾಡ, ಎಲ್ಲ ದೇವ್ರ ಪೂಜೆನಪ್ಪ, ಎಲ್ಲಾರು ತಿಂದ್ರೆ ಪ್ರಸಾದ ಅಂತಾರೆ, ಆ ರೀತಿಯಲ್ಲಿ ಎಲ್ಲ ಮಾಡೋದು. ಈ ಸಲ ಸಮೃದ್ಧಿ ಮಂಜುನಾಥ್ ಅವರು ನಾನು ಎಲ್ಲ ಸೇರಿ ಸುವಾಸು ನಾವೆಲ್ಲ ಸೇರಿ ಜೊತೆ ಸೇರಿ ಇವತ್ತು ಈ ಏನ್ ಇವತ್ತು ಡೆಕೋರೇಷನ್ಸ್ ಇದೆಲ್ಲ ಮಾಡಿದೀವಿ, ನಾವೆಲ್ಲ ಅರ್ಧ ಅರ್ಧ ಮಾಡ್ಕೊಂಡು ಒಂದ್ ರೂಪಾಯಿ ಹಾಕಿದ್ರೆ ಅವ್ರ ಐವತ್ತು ಪೈಸೆ ನಾವು ಐವತ್ತು ಪೈಸೆ ಹಾಕೊಂಡು ಮಾಡಿದೀವಿ. ಅವ್ರಿಗೂ.